ನಿರಂತರವಾಗಿ ಕಾಡಾನೆ ದಾಳಿ ಸ್ಥಳ ಪರಿಶೀಲನೆಗೆ ಬಂದ ಅಧಿಕಾರಿಗಳನ್ನು ವಾಪಸ್ ಕಳುಹಿಸಿದ ರೈತರಿಂದಾಗಿ ಜೋಳದ ಫಸಲು ನಾಶವಾಗಿದ್ದು, ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಬರಬೇಕು, ಅಲ್ಲಿಯವರೆಗೆ ಸ್ಥಳ ಪರಿಶೀಲನೆ ನಡೆಸಬೇಡಿ ಎಂದು ಅಧಿಕಾರಿಗಳನ್ನು ವಾಪಸ್ ಕಳುಹಿಸಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಕೆವಿಎನ್ ದೊಡ್ಡಿ ಗ್ರಾಮದಲ್ಲಿ ಭಾನುವಾರ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಕೆವಿಎನ್ ದೊಡ್ಡಿ ಗ್ರಾಮದ ಕದರಯ್ಯ ಎಂಬುವರ ಜಮೀನಿನಲ್ಲಿ ಜೋಳದ ಫಸಲು ನಾಶವಾಗಿದ್ದು, ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ರೈತ ಸಂಘಟನೆಗಳು ಆಗ್ರಹಿಸಿವೆ. ರೈತ ಕದ್ರಯ್ಯ ತಮ್ಮ ಅಲ್ಪ ಜಮೀನಿನಲ್ಲಿ ಜೋಳದ ಫಸಲು ಬೆಳೆದು ಇನ್ನೇನು ಕೆಲವೇ ದಿನಗಳಲ್ಲಿ ಕಟಾವು ಮಾಡಬೇಕು ಎನ್ನುವಷ್ಟರಲ್ಲಿ ಕಾಡಾನೆ ದಾಳಿ ಮಾಡಿ ಸುಮಾರು ಅರ್ಧ ಎಕರೆಯಷ್ಟು ಬೆಳೆ ತಿಂದು ನಾಶಪಡಿಸಿದೆ. ಸ್ಥಳಕ್ಕಾಗಮಿಸಿದ ಅರಣ್ಯ ಅಧಿಕಾರಿಗಳಿಗೆ ಕದ್ರಯ್ಯ ಹಾಗೂ ಸ್ಥಳೀಯ ರೈತಪರ ಸಂಘಟನೆಗಳ ಸದಸ್ಯರು ಕಾಡುಕಲ್ಲು ಕಂಬ ಮೆಸ್ಗೆ ಹಾನಿ ಕಾಡಾನೆ ಕೇವಲ ಬೆಳೆನಾಶ ಮಾತ್ರವಲ್ಲದೆ ಜಮೀನಿನ ಸುತ್ತಲೂ ಅಳವಡಿಸಿದ್ದ ಕಲ್ಲು ಕಂಬಗಳನ್ನು ಮುರಿದು ಹಾಕಿದ್ದು ರೈತನಿಗೆ ಸಾಕಷ್ಟು ಪ್ರಮಾಣದ ನಷ್ಟ ಉಂಟಾಗಿದೆ. ನಮಗೆ ಬೆಳೆ ಪರಿಹಾರ ಬೇಕಿಲ್ಲ, ಬೆಳೆಹಾನಿಯಾಗದಂತೆ ಪ್ರಾಣಿಗಳ ಉಪಟಳವನ್ನು ನಿಲ್ಲಿಸಬೇಕು, ಕಾಡಾನೆ ದಾಳಿಯಾಗದಂತೆ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು. ಈ ಭಾಗದಲ್ಲಿ ಪದೇ ಪದೇ ಕಾಡು ಪ್ರಾಣಿಗಳ ಹಾವಳಿಯಿಂದಾಗಿ ರೈತರ ಬೆಳೆಗಳು ನಾಶವಾಗ್ತಾ ಇದ್ದು, ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿ ಸ್ಥಳ ಪರಿಶೀಲನೆಗೆ ಆಗಮಿಸಿದ ಅಧಿಕಾರಿಗಳಿಗೆ ಅವಕಾಶ ನೀಡದೆ ವಾಪಸ್ ಕಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿವಪ್ಪ, ಎಂಟಿ ದೊಡ್ಡಿ ಶ್ರೀನಿವಾಸ್, ಮುರುಗೇಶ್, ಕದರಯ್ಯ, ಭದ್ರಾ, ರಮೇಶ್ ಇನ್ನಿತರರು ಹಾಜರಿದ್ದರು.
ಆನೆ ಬಂತಿ ಸರ್ ರಾತ್ರಿ.
ಸರ್, ರಾತ್ರಿ ಬಂದು ಆನೆ ಬಂದು ನುಗ್ಗಿದೆ. ಎಲ್ಲ ತುಳಿದ್ಬಿಟ್ಟು ಒಳಕ್ಕೆ ಹೋಗಿ ಒಳಗಡೆ ಎಲ್ಲ ಇಲ್ಲಿಂದ ಅಲ್ಲಿ.
ಇಲ್ಲಿ ಕೆಎನ್ ದೊಡ್ಡಿ ಗ್ರಾಮದಲ್ಲಿ ಕಾಡಂಚಿನ ಡಿ ಲೈನ್ ಪಕ್ಕ ಆನೆ ನುಗ್ಗಿ ದಾಳಿ ಮಾಡಿ ಇದನ್ನು 3 ವರ್ಷದಿಂದ ಕೇಳ್ಕೊಳ್ತಾ ಇದ್ದೀವಿ. ಇದನ್ನ ಯಾರೂ ರೆಸ್ಪಾನ್ಸೇ ಮಾಡ್ತಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಇವಾಗ 4 ವರ್ಷದ ಹಿಂದೆ ಚಿರತೆ ಹೊಲದಲ್ಲಿ ಮಲಗಿದಂಥ ನಮ್ಮ ಮಾವವ್ರನ್ನ ಗೋವಿಂದಯ್ಯ ಅಂತ ತಗೊಂಡೋಗಿ ಜಮೀನಿಂದ ಎಳ್ಕೊಂಡೋಗಿ ಕಾಡಲ್ಲಿ ತಿಂದು ಮಾರನೇ 24 ಗಂಟೆಗಳ ಬಿಟ್ಟು ಹೆಣ ಸಿಕ್ತು ಅಂತ ತಂದ್ವಿ. ಮತ್ತು ಆವಾಗಿಂದ 3 ವರ್ಷದಿಂದನೂ ಕೇಳ್ಕೊಳ್ತಾ ಇದ್ದೀವಿ. ಯಾವುದು ಡಿ ಲೈನೇ ಆಗಲಿ ಇಲ್ಲ ಇಲ್ಲ ಸೋಲಾರ್ ಆಗಲಿ ಯಾವುದು ಇಲ್ಲಿ ಮಾಡ್ತಾ ಇಲ್ಲ, ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ, ರೆಸ್ಪಾನ್ಸ್ ಏನು ಕೊಡ್ತಾ ಇಲ್ಲ ಅವರು. ಇವಾಗ ಫೆನ್ಸಿಂಗ್ ಹಾಕಿ ಮತ್ತು ಇವರು ಮೆಸ್ ಹಾಕಿ ಕಲ್ಲು ಹಾಕಿ ಎಲ್ಲ 6 ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲ ರೆಡಿ ಮಾಡಿದ್ರು. ಅದನ್ನ ದಿನ ಬಂದು ಈ ಬೆಳೆ ಹಾಕ್ತು ಅಂದರೆ ಬಂದು 4 ಕಲ್ಲು 5 ಕಲ್ಲು ಡೈಲಿ ತಳ್ತಾ ಇರ್ತದೆ. 6 ಲಕ್ಷ ಖರ್ಚು ಮಾಡಿ ಏನೋ ವ್ಯವಸ್ಥೆ ಏನೋ ಅದು ಆಗಿಲ್ಲ, ಪ್ರಯೋಜನ ಆಗಿಲ್ಲ ಅವ್ರಿಗೆ. ಇವಾಗ ಇರೋ ಜಮೀನು ರೇಟಲ್ಲಿ ಬೇಕಾದ್ರೆ ಡಿಪಾರ್ಟ್ಮೆಂಟವ್ರು ತಗೊಂಡು ಏನು ಕೊಟ್ಬಿಟ್ರೆ ನಾವು ಅದನ್ನ ಈಸ್ಕೊಂಡು ಬದುಕಲ್ತೀವಿ ನಾವು. 2 ಹೆಣ್ಮಕ್ಳಿದೆ, ಗಂಡು ಮಗಿದೆ, ಅದನ್ನಾರು ಉಳಿಸ್ಕೊಂಡು ಈ ಚಿರತೆ ಈ ಕಾಟ ಆನೆಗಳ ಭಯದಿಂದ ಬಿಟ್ಟು ನಾವು ದೂರ ಬದುಕ್ತೀವಿ. ಡಿಪಾರ್ಟ್ಮೆಂಟ್ನವ್ರು ಬೇಕಾದ್ರೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಏನು ವ್ಯವಸ್ಥೆ ಮಾಡಿಕೊಡ್ತೀರಾ ಮಾಡಿಕೊಡ್ಲಿ. 4 ವರ್ಷದಿಂದ ಇದೇ ಕತೆ ಐತೆ ಸತತವಾಗಿ. ಒಂದು ವರ್ಷನೂ ಬೆಳೆ ತೆಗಿಯೋಕ್ಕಾಯ್ತಿಲ್ಲ ನೋಡಿ. ಇವಾಗ ಕಟಾವು ಬಂದು ಬೆಳೆ ಮಾಡಿ 2.5 ತಿಂಗಳು 3 ತಿಂಗಳಾಗಿದೆ. ಇನ್ನು 15 ದಿನ ಕಟಾವು. ಇದಕ್ಕೆ ಇಲ್ಲ ಅಂದ್ರೆ 1.5 ಲಕ್ಷ 2 ಲಕ್ಷ ಬಂಡವಾಳ ಹಾಕಿದ್ದಾರೆ.
1 ರೂಪಾಯಿ ತೆಗಿಯೋಕಿಲ್ಲ 4 ವರ್ಷದಿಂದ. ಒಂದಿಲ್ಲ ಅಂದ್ರೆ ಒಂದು ವರ್ಷದಲ್ಲಿ 1 ಲಕ್ಷ 1.5 ಲಕ್ಷ ಬರೀ ಬಂಡವಾಳ ಹಾಕಿದ್ರೆ ಸಾಲ ಆಯ್ತಿದೆ ಹೊರತು ಅವ್ರು ಯಾವುದು ತೆಗಿತಾ ಇಲ್ಲ. ಇರೋ ದನಗಳು 3-4 ಒಂದು 10-12 ದನ ಇಟ್ಕೊಂಡಿದ್ರೆ ಅದನ್ನು ಹೋಯ್ತು ಹೋಯ್ತು ಎಲ್ಲ ಕಾಡಲ್ಲಿ ತಿಂದು ಹಾಳು ಮಾಡ್ತಿದೆ. ಹುಲಿ ಚಿರತೆ ತಿಂದು ಈ ಕಡೆ ಜನಗಳು ತಿಂತಿದೆ, ದನಗಳು ತಿಂತಿದೆ. ಇಲ್ಲ ಬೆಳೆನೂ ಆನೆಗಳು ಹಂದಿಗಳು ಯಾವುದು ಬಿಡ್ತಾ ಇಲ್ಲ. ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು RF ಆಗಲಿ, DF ಆಗಲಿ, ಇಲ್ಲ ರೇಂಜರ್ ಆಗಲಿ ಯಾರು ಇಲ್ಲಿ ವ್ಯವಸ್ಥೆ ಯಾರು ಏನು ಮಾಡ್ಕೊಡ್ತಾ ಇಲ್ಲ. 4 ವರ್ಷದಿಂದ ಕೇಳ್ಕೊಳ್ತಾ ಇದ್ದಾರೆ, ಯಾರು ಬಂದು ಏನು ಮಾಡ್ತಿಲ್ಲ. ಇವಾಗ ಬಂದು ಗಾರ್ಡ್ ಮಾತ್ರ ಒಬ್ರು ಬಂದಿದ್ದಾರೆ, ತೋರಿಸ್ತಾ ಇದ್ದೀವಿ ಇಲ್ಲಿ ಆನೆ ಎಲ್ಲ ತುಳಿದಿರೋದೆಲ್ಲ. ಬೆಳಗ್ಗೆ ಫೋನ್ ಮಾಡೋದಕ್ಕೆ ಇವಾಗ ಗಾರ್ಡ್ ಸಾಹೇಬ್ರು ಮಾತ್ರ ಒಬ್ರು ಬಂದಿದ್ದಾರೆ. ಇಲ್ಲಿ ಬಿಟ್ಟರೆ ಇನ್ನು ಯಾರು ಬಂದು ಬಂದು ಸರ್ವೆ ಮಾಡ್ತಾ ಇಲ್ಲ. ಇವಾಗ ರೇಂಜರ್ಗೆ ಫೋನ್ ಮಾಡಿದ್ವಿ, ಅವ್ರು ನಾಳೆ ಬರ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಏನೇ ಆದರೂ ಒಂದು ಪರಿಹಾರ ಅನ್ನೋದು ಆ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಜಮೀನು ತಗೊಳ್ತೀರಾ, ಇಲ್ಲ ನಮಗೆ ಬೇರೆ ಕಡೆ ಆಗಲಿ ಸೋಲಾರ್ ಆಗಲಿ ಮಾಡಿಕೊಡ್ತೀರಾ, ಅದು ಮಾಡಿಕೊಡಿ.
ನಿಮ್ಮ ಹೆಸರು?
ನಮ್ಮ ರೈತರ ಸಂಘದ ಕಡೆಯಿಂದ ಶಿವಪ್ಪ ಅಂತ ಸರ್ ಅಧ್ಯಕ್ಷರು.
ಮನೆಗಿದ್ದೆ. ಒಂದು 4 ಗಂಟೆಲಿ ಆನೆ ಬಂತು ಸರ್. ಬಂದು ನಮಗೆ ಎಚ್ಚರಿಕೆ ಆಯ್ತು ಸರ್. ಇಲ್ಲಿ ಬಂದು ನೋಡ್ಬಿಟ್ಟು ನಾನು ಮನೆಗೆ ಹೋಗ್ಬಿಟ್ಟು ಸರ್, ಭಯ ಆಯ್ತು ಅಂದ್ಬಿಟ್ಟು. ಫಾರೆಸ್ಟ್ನವ್ರಿಗೆ ಆವತ್ತು ಒಂದು 8 ದಿನದಲ್ಲಿ ಫೋನ್ ಮಾಡಿದೆ ಸರ್, ಯಾರೂ ಬಂದಿಲ್ಲ, ಬೆಂಕಿ ಗಿಂಕಿ ಹಾಕ್ಕೊಂಡು ಕಾಯ್ಕೊಳ್ಳಪ್ಪ ಹಾಗಂತ ಅಂತ ಹೇಳಿದ್ರು. ನಾನು ಎಲ್ಲೋ ಸಹ ಇಷ್ಟೊತ್ತು ಬೆಂಕಿ ಹಾಕಿ ತರಿಯೋ ದಿವಸ ಸೌದೆ ಭಯ ಐತೆ, ಒಬ್ಬನೇ ಇರೋದು ಕಾಡು ಪಕ್ಕದಲ್ಲಿ ಸಹ ಹಾಗಂತ ಹೇಳ್ದೆ ಸರ್. ಯಾರು ಅವಾಗಿನಿಂದ ಏನು ಎತ್ತಂತ ನಮ್ಮ ಹೊಲ ಏನು ಅಂತ ಬಂದು ನೋಡ್ತವ್ರೆ, ಪರಿಹಾರ ಕೊಡ್ತೀವಿ ಅಂತಾರೆ. ನಾನಂದೆ ಪರಿಹಾರನೂ ಬೇಡ ಏನೂ ಬೇಡ, ನನಗೆ ಮಾಡೋದು ಮಾಡಿಕೊಟ್ಬಿಡಿ ಬಿಗಿ ಅಂತ ನಾವು ಕೇಳ್ಕೊತಾ ಇದ್ದೀನಿ. ಅಕ್ಕಪಕ್ಕದಲ್ಲಿ ಯಾರು ಜಮೀನುಗಳು ಮಾಡೋದಿಲ್ಲ, ನಾನೊಬ್ಬನೇ ಎಲ್ಲ ದೇಶಾಂತರ ಅಂತ ಹೋಗ್ಬಿಟ್ರು ಈ ಭಯ ನೋಡಿ ನೋಡಿ. ಅದರಿಂದ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಸರ್.
ಹ್ಞೂ.
ಜೋಳ ಹಾಕಿದ್ದೀನಿ ಸರ್, 1 ಲಕ್ಷದ ದಂಡಕ್ಕೆ ವ್ಯವಸ್ಥೆ ಮಾಡಿದ್ದೀನಿ ಸರ್. ನಾನು ಸಾಲ ಪಾಲ ಮಾಡಿದ್ದೀನಿ. ಯಾರು ಏನು ಅಂತ ಎತ್ತಂತ ನಮ್ಗೆ ನೋಡಲಿಲ್ಲ. ನಮಗೆ ಭಯ ಐತೆ, ನಾನು ಒಬ್ಬನೇ ಇರೋದು, ನನಗೆ ಮನೆ ಕೊಳಕ್ಕೂ ಭಯ ಐತೆ. ಕಾಡಂಚು, ಇಲ್ಲಿ ಹುಲಿಗಳೂ ಬರ್ತವೆ, ಚಿಟ್ಟೆಗಳೂ ಬರ್ತವೆ, ದಾರಿಲಿ ಹೋಯ್ತವೆ, ಭಯ ಐತೆ ಒಬ್ಬನಿಗೆ. ನಾನು ಒಂದು ಫೋಕ್ಸ್ ಲೈಟೆಲ್ಲ ಹಾಕಿ, ನಾನು ಒಂದು 3-4 ಸಾವಿರ ರೂಪಾಯಿ ಫೋಕ್ಸ್ ಲೈಟನ್ನು ಹಾಕಿ ಒಂದು ಲೈಟೆಲ್ಲ ಹಾಕಿದ್ದೀನಿ.
ಹ್ಞೂ.
ಅಂಥದ್ರಲ್ಲಿ ನಂಗೆ ಬರ್ತಾಯಿದ್ದದೆ ಸ್ವಾಮಿ.
ಹ್ಞೂ.
ಸಹ ಕೇಳಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತವ್ರೆ, ರೈಲ್ ಕಂಬ ಹಾಕಿ ಕೊಡ್ತೀಮಪ್ಪ ಅಂತವ್ರೆ, ಸೋಲಾರು ಬರ್ತದೆ ಅಂತವ್ರೆ. ತಿಂದಾಗ ಮಾತ್ರ ಹೇಳ್ತಾರೆ, ತಿಂದೇರಾಗ ಮಾತ್ರ ಏನು ಕೇಳೋದಿಲ್ಲ. ಇನ್ನೇನು 3, 4, 5 ವರ್ಷದಿಂದ ಬರ್ತವೆ ಸರ್.
ಹ್ಞೂ.
ಹಾಂ, ಹಂದಿಗಳು ಬರ್ತವೆ, ಆನೆಗಳು ಬರ್ತವೆ, ಪ್ರತಿಯೊಂದು ಬರ್ತವೆ.
ಹಾಂ.
ಫಾರೆಸ್ಟ್ನವ್ರು ಬಂದು 4 ವರ್ಷ 5 ವರ್ಷದಿಂದನೂ ಹೇಳ್ಕೊಂಡೇ ಬರ್ತಾರೆ ಸರ್. ನಮಗೆ ತಿಂದಾಗೆಲ್ಲ ಹೇಳ್ತಾರೆ ಸರ್, 4 ವರ್ಷದಿಂದನೂ ಹಾಕ್ಕೊಡ್ತೀನಪ್ಪ ನಿಮ್ಗೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ನಿಂದರ್ಧ ದುಡ್ಡು ಹಾಕು, ನಂದರ್ಧ ದುಡ್ಡು ಹಾಕ್ತೀನಿ, ನೀನು ಸೋಲಾರ್ ಹಾಕು ಅಂತ ಹೇಳ್ತಾರೆ ಸರ್.
ಏನು? ಹ್ಞೂ ಹ್ಞೂ.
ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸ್ರು ಕದ್ರೆ ಅಂತ ಸರ್.